ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ, ಅದು ನಿಮ್ಮ ಹುಡುಗ ಹುಡುಗಿ, ಗಂಡ ಹೆಂಡತಿ, ಫ್ರೆಂಡ್ಸ್, ಗೆಳೆಯ ಗೆಳತಿ ಯಾರೇ ಆಗಿರ್ಬೋದು, ಅಕ್ಕ ತಂಗಿ ಯಾರೇ ಆಗಿರ್ಬೋದು, ಇವರೇನಾದರೂ ನಿಮ್ಮಿಂದ ಯಾವುದೋ ಒಂದು ಚಿಕ್ಕ ಸಣ್ಣ ಕಾರಣಕ್ಕಾಗಿ ದೂರ ಆಗಿದ್ರೆ, ಮತ್ತೆ ಅವರು ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ ಅಂದರೆ, ನಿಮ್ಮನ್ನು ಕಂಡ್ರೆ ಅವ್ರಿಗಾಗ್ತಾ ಇಲ್ಲ, ಅವ್ರು ಕಂಡ್ರೆ ನಿಮ್ಗಾಗ್ತಾ ಇಲ್ಲ ಅಂದರೆ, ಈ ಒಂದು ಚಿಕ್ಕ ವಶೀಕರಣ ತಂತ್ರವನ್ನು ನೀವು ಮನೆಯಲ್ಲೇ ಮಾಡ್ಕೊಂಡಿದ್ದೆ ಆದರೆ ಖಂಡಿತ ಈ ರೀತಿಯ ಒಂದು ಪ್ರಾಬ್ಲಮ್ ನಿಮಗೆ ಸಾಲ್ವ್ ಆಗುತ್ತೆ. ಇದೊಂದು ಪವರ್ಫುಲ್ ಆಗಿರುವಂಥ ವಶೀಕರಣ ತಂತ್ರ ಆಗಿರುತ್ತೆ. ಈ ಒಂದು ತಂತ್ರ ಹೇಗೆ ಮಾಡೋದು ಅಂದರೆ, ಈ ತಂತ್ರ ಮಾಡೋದಕ್ಕೆ ಒಂದು ಬಿಳಿ ಹಾಳೆ ಮತ್ತು ಮಾರ್ಕರ್ ಪೆನ್ ಬೇಕು. ಈ ಒಂದು ಬಿಳಿ ಹಾಳೆ ಮಾರ್ಕರ್ ಪೆನ್ನಿಂದ ವಿಡಿಯೋದಲ್ಲಿ ನಾವು ತೋರಿಸ್ತಾ ಇರೋ ರೀತಿ ನೀವು ಒಂದು ಯಂತ್ರದ ಕೋಷ್ಟಕವನ್ನು ಬರ್ಕೋಬೇಕು. ಈ ರೀತಿಯಾಗಿ ಬರ್ಕೊಂಡು ಈ ಒಂದು ಯಂತ್ರದ ಸುತ್ತ ನಾಲ್ಕು ಕಡೆ ನಾವಿಲ್ಲಿ ಹೆಸರು ಅಂತ ಬರೆದಿದ್ದೀವಿ. ನಾಲ್ಕು ಕಡೆ ಹೆಸರು ಅಂತ ಬರೆದಿರೋ ಜಾಗದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಬರೆದು ಈ ಒಂದು ಯಂತ್ರದ ಹಾಳೆಯನ್ನು ದೇವರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಅಲ್ಲಿ ಬರಿಬೇಕು, ದೇವ್ರ ಮುಂದೆ ಇಟ್ಟು 7 ದಿನ ಪೂಜೆಯನ್ನು ಮಾಡಬೇಕು. ಚೂರು ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಪೂಜೆಯನ್ನು ಪ್ರತಿದಿನ ಮಾಡ್ತಾ ಬರಬೇಕು. ಆಮೇಲೆ ಒಂದು ಮಂತ್ರ ಇದೆ, ಪವರ್ಫುಲ್ ಆಗಿರುವಂಥ ಮಂತ್ರ. ಈ ಒಂದು ಮಂತ್ರವನ್ನು 7 ದಿನಾನು ನೀವು ಪೂಜೆ ಆದಮೇಲೆ ಹೇಳ್ಕೋಬೇಕಾಗತ್ತೆ. ಮಂತ್ರ ಹೇಗಿದೆ: ಓಂ ಷಣ್ಮುಖಾಯ ವಶೀಕರಣ ಮಹಾತ್ಮನೆ ಹರೀಂ ಕ್ಲೀಂ ವಶೀಕರಾಯ ಶ್ರೀಂ ಹ್ರೀಂ ಕ್ಲೀಂ ವಶೀಕರಾಯ ಸಂ ಸರ್ವಗ್ರಹ ವಶೀಕರಾಯ ಸಂ ಸಂ ವಶೀಕರ ಸುಬ್ರಹ್ಮಣ್ಯ ಸ್ವಾಹ ಅಂತ ಈ ಒಂದು ಪವರ್ಫುಲ್ ಮಂತ್ರವನ್ನು ನೀವು 7 ದಿನ ಜಪವನ್ನು ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿಕೊಂಡಾದ ಮೇಲೆ, ಈ ಪೂಜೆ ಎಲ್ಲ ಆದ ಮೇಲೆ ಈ ಒಂದು ಯಂತ್ರವನ್ನು ನೀವೇನು ಮಾಡಬೇಕಂದ್ರೆ ಹರಿಯೋ ನೀರಿಗೆ ಬಿಡಬೇಕು, ಬೇರೆ ಎಲ್ಲೂ ಬಿಡೋ ಹಾಗಿಲ್ಲ. ಹರಿಯೋ ನೀರಿಗೆ ಬಿಟ್ಟು ನೀವು ಅಲ್ಲಿ ಈ ಒಂದು ಮಂತ್ರವನ್ನು ಮತ್ತೆ ಹೇಳಿ ಹರಿಯೋ ನೀರಿಗೆ ಬಿಡಬೇಕು. ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಂತೆ ಆಗಲಿ, ಅವರು ನಿಮ್ಮ ಕೈವಶ ಆಗಲಿ, ನಿಮ್ಮನ್ನು ಮಾತಾಡಿಸ್ಲಿ, ದೂರ ಆಗಿದ್ರೆ ನಿಮ್ಮ ಹತ್ರ ಆಗಲಿ ಅಂತ ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಒಂದು ತಂತ್ರದ ಪ್ರಯೋಗವನ್ನು ನೀವು ಮಾಡಿ ನೋಡಿ. ಈ ಒಂದು ಪ್ರಯೋಗವನ್ನು ಯಾವ ದಿನ ಬೇಕಾದ್ರೂ ಸ್ಟಾರ್ಟ್ ಮಾಡ್ಬೋದು, ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.